ಈ ಥರ ಉದ್ದಕ್ಕೆ ನಾನು ಮುಳಗಾಯಿ ಪಲ್ಯ ಅಂತಂದು ಕಟ್ ಮಾಡ್ಕೊಂಡು ಸ್ಲೈಸ್ ಥರ ಈ ಥರ ಕಟ್ ಮಾಡ್ಕೊಂಡು ಈಗ ಮುಳಗಾಯಿನ ಹಾಕ್ಕೊಳಾಕತ್ತೇನೆ. ನೀರು ಹಾಕಿ ಇದಕ್ಕೂ ಕುದಿಯಾಕ ಎಲ್ಲಕ್ಕಿಂತ ನೋಡ್ರಿ ಪಲ್ಯ ಈಗ ಏನು ಜಾಸ್ತಿ ಎಷ್ಟು ಈಗ ಊಟಕ್ಕೆ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರೂ. ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರೀ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ್ರಿ. ಸೊ ಇವತ್ತೊಂದು ಬ್ಲಾಗಲ್ಲಿ ಡೈಲಿ ಬ್ಲಾಗ್ನ ಏನು ತೋರಿಸ್ತಾ ಇಲ್ರಿ, ರೆಸಿಪಿ ಅಷ್ಟೇ ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಇದು ಬೆಳಗ್ಗೆಯಿಂದ ನಾನು ಬೇಜಾರು ಮಾಡಿಕೊಂಡು ಏನು ಬ್ಲಾಗನ್ನೇ ಮಾಡಿಲ್ರಿ. ಈಗ ರೆಸಿಪಿ ಬ್ಲಾಗನ್ನು ಮಾಡ್ಬೇಕಂತ ಅಂದ್ಕೊಂಡು ಈಗ ಮಾಡ್ತಾ ಇದ್ದೀನಿ ರೀ. ಸೊ ಫಸ್ಟಾಗಿ ನೋಡ್ರಿ, ನಾನು ಹೀರೆಕಾಯಿ ಪಲ್ಯ ಮಾಡ್ಕೊಳಾಕತ್ತೇನೆ ರೀ. ಹೀರೆಕಾಯಿ ಪಲ್ಯ, ಆಮೇಲೆ ಮುಳಗಾಯಿ ಪಲ್ಯ ಮಾಡ್ಕೋಬೇಕ್ರಿ, ರೊಟ್ಟಿ ಮಾಡ್ಬೇಕ್ರಿ. ಸೊ ಇದು ಮೂರು ನಾನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ ರೆಸಿಪಿ. ಫಸ್ಟಾಗಿ ಇದು ಸಾಸಿವೆ ಹಾಕೊಂಡೇನ್ರಿ. ಈಗ ಉಳ್ಳಾಗಡ್ಡಿ ಹಾಕೊಂತೇನೆ ರೀ. ಉಳ್ಳಾಗಡ್ಡಿ ಟಮಾಟಿನ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅಂದ್ರೆ ಒಂದೇ ಹೀರೆಕಾಯಿದು ಪಲ್ಯ ಮಾಡ್ಕೊಳಕತ್ತೇನ್ರಿ ಇದು. ನಮ್ಮ ಅಪ್ಪಾಜಿ ಇದೇ ಮುಳಗಾಯಿ ಪಲ್ಯ ತಿನ್ನಂಗಿಲ್ರಿ ಅವರು. ಅದ್ರ ಸಂಬಂಧ ಅವ್ರು ಸಪ್ರೇಟಾಗಿ ಒಂದು ಸ್ವಲ್ಪ ಹೀರೆಕಾಯಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡು ಮಾಡ್ತಾ ಇದ್ದೀನಿ ರೀ. ಆಮೇಲೆ ನಮಗೆಲ್ಲ ನಾವು ಮುಳಗಾಯಿ ಫೇವ್ರೇಟ್, ಮುಳಗಾಯಿ ಏನಂತೇವಲ್ರಿ, ಫ್ಯಾನ್ ರೀ, ಮುಳಗಾಯಿ ಫ್ಯಾನ್ ರೀ ನಾವು. ಮುಳಗಾಯಿ ಅಂದ್ರೆ ಭಾಳ ಫೇಮಸ್ ರೀ ನಮ್ಮ ಮನ್ಯಾಗ. ಬಟ್ ತರಂಗಿಲ್ರಿ, ತಿನ್ನೋದು ಜಾಸ್ತಿ ತರಂಗಿಲ್ರಿ. ಅದ್ರ ಸಂಬಂಧ ಈಗ ನೋಡ್ರಿ, ಇದಕ್ಕೆ ಉಪ್ಪು, ಅರ್ಶಿಣದ ಪುಡಿ ಹಾಕಿ ಚಲೋತ್ನಂಗ ಇದು ಬೇಯಿಸ್ತೇನೆ ರೀ ಎಣ್ಣೆಗ. ಯಾವಾಗ ಕರ್ನೋಕ ನೋಡ್ರಿ, ಈ ಥರ ಚಲೋತ್ನಂಗೆ ಫ್ರೈ ಮಾಡ್ಬೇಕೋಬೇಕ್ರಿ ನಾವು. ಭಾಳ ಸಿಂಪಲ್ ಅದಾವ್ರಿ ಎಲ್ಲ ರೆಸಿಪಿ. ನಾ ತೋರಿಸೋ ರೆಸಿಪಿ ಅಂತೂ ಬರೀ ಉಳ್ಳಾಗಡ್ಡಿ ಟಮಾಟಿ ಇದ್ರಾಗ ಮುಗಿಸ್ಬಿಡ್ತೇನೆ ರೀ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕೋಂಗಿಲ್ರಿ. ನಿಮ್ಗಂತೂ ಯಾವಾಗಲೂ ಹೇಳ್ತಾ ಇರ್ತೀನಿ ರೀ, ಗೊತ್ತಿರೋ ಮಾತೇನ ಐತ್ರಿ ಫ್ರೆಂಡ್ಸ. ನಮ್ದು ಯಾವಾಗಿದ್ರು ಸಿಂಪಲ್ ರೆಸಿಪಿ ಆ್ಯಂಡ್ ಸಿಂಪಲ್ ಹುಡುಗಿ. ಸಾರಿ, ಹಾಗೆ ಜೋಕ್ ಮಾಡಿದೆ ಫ್ರೆಂಡ್ಸ. ಈಗ ಖಾರ ಪುಡಿ ಹಾಕ್ತಾ ಇದ್ದೀನಿ ರೀ. ಖಾರ ಪುಡಿ ಹಾಕಿ ಈ ಥರ ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ
तेरा हाथ दिखता ज़्यादा करता।
ನೋಡೋಣ. ಈಗ ನೋಡ್ರಿ, ಈಗ ಇದ್ರಾಗ ಹೀರೆಕಾಯಿ ಹಾಕೊಂತೇನೆ ರೀ. ಅವು ಎಳೆವದಾವ್ರಿ, ಅದ್ರ ಸಂಬಂಧ ದೊಡ್ಡ ಕಟ್ ಮಾಡೇನ್ರಿ. ಇದ್ರಾಗ ಏನಕ್ಕ ಅಂದ್ರ ಎಲ್ಲ ಬೆಂದು ಸ್ವಲ್ಪ ಆಗ್ತೈತೆ ಅದು ಪಲ್ಯ. ಅದ್ರ ಸಂಬಂಧ ಒಬ್ರಿಗಾದ್ರೆ ಸಾಕ್ರಿ ಅವ್ರಿಗೆ. ನಾವು ಅಪ್ಪಾಜಿಗೆ ಜಾಸ್ತಿ ಏನು ಬೇಡ, ಒಬ್ರಿಗಂದ್ರೆ ಒಂದು ಹೀರೆಕಾಯಿನ ಆಗೇ ಬಿಡ್ತೈತ್ರಿ ಒಂದು ಪಲ್ಯ. ಅದ್ರ ಸಂಬಂಧ ಈಗ ಫಸ್ಟಾಗಿ ನಾನು ಇದನ್ನ ರೆಡಿ ಮಾಡಾಕತ್ತೇನೆ ರೀ. ಇನ್ನೂ ಅನ್ನ ಮಾಡ್ಬೇಕು.
ನೋಡ್ರಿ, ಇದು ಚಲೋ ಮಿಕ್ಸ್ ಮಾಡ್ಕೊಂಡಿದ್ದಾತ್ರಿ. ಇದಕ್ಕೆ ನೀರು ಹಾಕ್ಕೊಂತೀನಿ. ನೋಡ್ರಿ, ಈ ಥರ ನೀರು ಹಾಕೊಂಡೇನ್ರಿ. ಅಂದ್ರೆ ಚಲೋತ್ನಂಗೆ ಬೇಯ್ಬೇಕ್ರಿ ಇವು. ಬೆಂದ್ರನ ಪಲ್ಯ ಚಲೋ ಆಗ್ತೈತ್ರಿ. ಇದು ಒಂದು ಸ್ವಲ್ಪ 5 ನಿಮಿಷ ಬೇಯ್ಬೇಕ್ರಿ. ಯಾಕಂದ್ರೆ ಅದನ್ನೆಲ್ಲ ಬೇಯ್ಬೇಕಲ್ರಿ ಅವು ಪುಂಡಿಕಾಯಿ ಎಲ್ಲ, ಅದ್ರ ಸಂಬಂಧ. ನೋಡ್ರಿ, ಈ ಕಡೆ ಮುಳಗಾಯಿ ಪಲ್ಯಗೆ ಅಂತಂದು ಎರಡು ಇದು ಉಳ್ಳಾಗಡ್ಡಿನ ತೊಗೊಂಡೇನ್ರಿ. ಈಗ ಇದನ್ನು ಕಟ್ ಮಾಡ್ಕೊತೇನೆ ರೀ. ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರಾಗ ಹಾಕ್ಕೊಂತೇನೆ ರೀ. ಯಾಕಂದ್ರೆ ಅವು ಒಂದೊಂದು ಖಾರ ಇರ್ತಾವ್ರಿ, ಇದನ್ನ ಆಗಂಗಿಲ್ಲ ರೀ ಅವು. ಒಂದು ಬುಟ್ಟ್ಯಾಗ ಹಾಕೊಂಡು ಫ್ರೆಂಡ್ಸ, ಇದು ನೋಡ್ರಿ, ಈಗ ಈ ಥರ ಉದ್ದಕ್ಕೆ ನಾನು ಮುಳಗಾಯಿ ಪಲ್ಯ ಅಂತಂದು ಕಟ್ ಮಾಡ್ಕೊಳಕತ್ತೇನೆ ರೀ. ಸಣ್ಣಗೆ ಹೆಚ್ಚಿದ್ರೆ ಚಲೋ ಆಗಂಗಿಲ್ಲ ರೀ ಪಲ್ಯ. ಯಾವಾಗಲೂ ನಾವು ಮುಳಗಾಯಿ ಪಲ್ಯಗೆ ಈ ಥರನ ಕಟ್ ಮಾಡ್ಕೋಬೇಕ್ರಿ. ಫ್ರೆಂಡ್ಸ ನೋಡ್ರಿ, ಈಗ ಇದನ್ನ ಸ್ಲೈಸ್ ಈ ಥರ ಕಟ್ ಮಾಡ್ಕೋಬೇಕಲ್ರಿ. ಒಂದ್ಸಲ ನಾವು ಚಾಕುವಿನಿಂದ ಕಟ್ ಮಾಡ್ಕೊತೀವಿ ರೀ. ಬಟ್ ನಮ್ಗೆ ಈಸಿ ಆಗ್ಬೇಕಂದ್ರೆ ಈ ಪ್ಲೇಟ್ ಇರ್ತೈತಲ್ರಿ, ಚಿಪ್ಸ್ ಮಾಡೋ ಪ್ಲೇಟ್ ರೀ, ಇದರಿಂದನ ನಾವು ಈ ಉಳ್ಳಾಗಡ್ಡಿನ ಸ್ಲೈಸ್ ಮಾಡ್ಕೋಬೋದ್ರಿ. ಅಂದ್ರೆ ಮುಳಗಾಯಿ ಪಲ್ಯಗಾಗಲಿ ಬಜ್ಜಿಗಾಗಲಿ ನಾವು ಯಾವಾಗಲೂ ಈಗ ಇದರಿಂದನಾದರೂ ಯೂಸ್ ಮಾಡ್ಕೋಬೋದ್ರಿ. ಒಳ್ಳೆ ಟಿಪ್ಸ್ನ ಐತ್ರಿ ಇದು. ಯಾಕಂದ್ರೆ ಚಾಕುವಿನಿಂದ ಕೊಯ್ಕೊಂತ ಕುಂದ್ರಕ್ಕಿಂತನೂ ನೋಡ್ರಿ, ಇದು ಒಂದು 2 ನಿಮಿಷದಾಗ ಈ ಥರ ಸ್ಲೈಸ್ ರೆಡಿಯಾಗಿ ಬರ್ತಾವ್ರಿ. ಇವು ಕೊಯ್ಯೋ ಮಟ ಅಂದ್ರೆ ನನಗಂತ್ರ ನೆಗಡಿ ಜ್ವರ ಎಲ್ಲ ಬರಾಕತ್ತಾವ್ರಿ. ಈಗ ನೋಡ್ರಿ, ಬೇಯಾಗತ್ತೈತ್ರಿ ಪಲ್ಯ. ಈಗ ಲಾಸ್ಟಿಗೆ ಉಪ್ಪು ಇದು ಬೆಲ್ಲ ಹಾಕಾಕತ್ತೇನ್ರಿ. ಈಗ ಸ್ವಲ್ಪ ಬೆಲ್ಲ ಹಾಕೀನ್ರಿ, ಜಾಸ್ತಿ ಸ್ವೀಟ್ ಆಗ್ತೈತ್ರಿ. ಯಾಕಂದ್ರೆ ಸ್ವಲ್ಪ ಐತಲ್ರಿ, ಅದ್ರ ಸಂಬಂಧ ಬೆಲ್ಲ ಹಾಕಿ ಈಗ ಚಲೋ ಕಲಿಸ್ತೇನೆ ರೀ. ಬೆಲ್ಲ ಕರಗ್ಬೇಕ್ರಿ ಎಲ್ಲ. ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೇನ್ರಿ, ಯಾಕಂದ್ರೆ ಸ್ವಲ್ಪ ಹಾಕಿದ್ದಾರೆ ಆಗಲೇ. ಇದು ಹಾಕೊಂತನ ನಾನು ಈಗ ಇದಕ್ಕೆ ಗುರೋಳ್ ಪುಡಿ ಒಂದು ಹಾಕೊಂತೀನಿ, ಯಾಕಂದ್ರೆ ಬೆಂದೈತ್ರಿ ಇದು. ನೋಡ್ರಿ, ಈ ಥರ ಬೇಯ್ಬೇಕ್ರಿ ಇದು. ಈಗ ಇದಕ್ಕೆ ಇದ ಚಮಚದಿಂದ ಒಂದು ಚಮಚ ಅಷ್ಟು ನಾನು ಇದು ಏನದು ಗುರೋಳ್ ಪುಡಿ ಹಾಕೊಳಕತ್ತೇನೆ ರೀ. ಗುರೋಳ್ ಪುಡಿ ಹಾಕಿದ್ರನ ಪಲ್ಯ ಅಂತೂ ಸೂಪರ್ ಆಗಿರ್ತಾವ್ರಿ. ಯಾಕಂದ್ರೆ ಇದು ನಮ್ಮ ಹಳ್ಳಿ ಸೈಡ್ ಭಾಳ ಯೂಸ್ ಮಾಡ್ತಾರ್ರಿ ಗುರೋಳ್ ಪುಡಿ. ಹುಬ್ಳಿ ಸೈಡ್ ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ ರೀ. ಸೊ ನಮ್ಮ ಹಳ್ಳಿ ಸೈಡ್ ಹೆಂಗೆ ಮಾಡ್ತಾರ ನಾನು ಹೇಳಾಕತ್ತೇನೆ ರೀ.
ಗುರೋಳ್ ಪುಡಿ ಇಲ್ದ ನಾ ಪಲ್ಯನ ಮಾಡಂಗಿಲ್ಲ ರೀ. ಆ ಕಡೆ ಎದ್ದಕ್ಕೂ ಆತು, ಯಾವ ಪಲ್ಯಗಾತು, ಒಂದು ಕಾಳು ಕಡಿ ಇಂಥವೆಲ್ಲ ಇದ್ರೆ ಬರೇ ಗುರೋಳ್ ಪುಡಿ ರೀ. ಅದು ನಮಗೂ ಮಾಡಿ ಮಾಡಿ ರೂಢ ಬಿದ್ದೈತ್ರಿ. ಇಲ್ಲಿ ಹುಬ್ಳಿಗೆ ಬಂದನು ನಾವು ಬಿಡೋವಲ್ರಿ ಗುರೋಳ್ ಪುಡಿನ. ಸಾಕ್ ಬಿಡು. ಇದಿಷ್ಟ ಐತ್ ಇದು ನೋಡ್ರಿ, ಇಷ್ಟಕ್ಕೆ ನಾನು ಬಂದ್ ಮಾಡ್ತೀನಿ ರೀ. ಯಾಕಂದ್ರೆ ರೊಟ್ಟಿ ಜೊತೆ ಒಂದು ಸ್ವಲ್ಪ ಏನಂತೀರಿ ನೀವು, ಶೇರ್ವಾ ಅಂತೀರ ಏನಂತೀರ ನಂಗಂತೂ ಗೊತ್ತಿಲ್ಲ, ಅದನ್ನ ಇಡ್ತೀನಿ ರೀ. ಯಾಕಂದ್ರೆ ರೊಟ್ಟಿ ಜೊತೆ ಬೇಕಲ್ರಿ, ಎಲ್ಲ ಒಣದಾತಂದ್ರೆ ಚಲೋನ ಆಗಂಗಿಲ್ಲ ರೀ ಪಲ್ಯ. ಅದ್ರ ಸಂಬಂಧ ಪಲ್ಯಾಗ ರೆಡಿ ಆತ್ರಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಮುಳಗಾಯಿ ಪಲ್ಯ ಮಾಡನ್ರಿ. ಆವಾಜ್ಕನ ನೋಡ್ರಿ ಫ್ರೆಂಡ್ಸ, ಈಗ ಮುಳಗಾಯಿ ಪಲ್ಯಗೆ ನಾನು ಸ್ಲೈಸ್ ಥರ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ ಉದ್ದಕ್ಕೆ ಉಳ್ಳಾಗಡ್ಡಿ. ಆಮೇಲೆ 2 ಟಮಾಟಿ ತೊಗೊಂಡೇನಿ ರೀ. ಈ ಕಡೆ ಸ್ವಲ್ಪ ಹುಣಸೆಹಣ್ಣನ್ನು ನೆನೆ ಹಾಕೇನಿ ರೀ. ಆಮ್ಯಾಗ ಮುಳಗಾಯಿ ನೋಡ್ರಿ, ಇದು ಹೋದ ವಾರ ತಂದಿದ್ದೆ, ಈ ವಾರ ಮಾಡಾಕತ್ತೇನೆ ರೀ. ಅದಕ್ಕೆ ಮುಹೂರ್ತ ಇವತ್ತು ಕೂಡಿ ಬಂದೈತ್ರಿ. ಸೊ ಮುಹೂರ್ತ ಬಂದ ಮೇಲೆ ನಮ್ಮ ಮದ್ವೆ ಮಾಡ್ತಾರಲ್ರಿ, ಅದ್ರ ಸಂಬಂಧ ಇದಕ್ಕೂ ನಾವು ಇವತ್ತು ಪಲ್ಯ ಮಾಡ್ಕೊಂಡು ತಿನ್ನೋಣ್ರಿ. ಈ ಥರ ನಾನು ನೋಡ್ರಿ ಇದು ಸಾರಿ ಮುಳಗಾಯಿನ ಈ ಥರ ಕಟ್ ಮಾಡ್ಕೊತೀನಿ ರೀ. ಇದು ಒಬ್ಬೊಬ್ಬರು ಬದನೆಕಾಯಿ ಅಂತಾರೆ ರೀ, ಸೊ ನಾವು ಮುಳಗಾಯಿ ಅಂತೀವಿ ರೀ. ನೋಡ್ರಿ, ಈ ಥರ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊತೀನಿ ರೀ. ಯಾಕೆ ಸತ್ತಿಲ್ಲ ನೋಡ್ರಿ, ಇನ್ನೂ ಜೀವಂತ ಅದಾವ್ರಿ. ಇಲ್ಲಿಕ್ರ ಒಂದೊಂದು ಅವು ಗಿಂಜಾಗ್ಬಿಡ್ತಾವ್ರಿ ಮುಳಗಾಯಿ. ನೋಡ್ರಿ ನೋಡ್ರಿ ಎಷ್ಟು ಮಸ್ತ್ ಅದಾವು. ಹೋದಾರ ತಂದ್ರೂ ಎಷ್ಟು ಸೂಪರಾಗಿ ಅದಾವ ನೋಡ್ರಿ. ನಾ ಎಲ್ಲೇ ಮಣ್ಣು ಹಾಕಿ ಹುಗ್ಯಾಕನ ಬರ್ತಾವ ಬಿಡು ಇವು, ಈ ವಾರ ಮಾಡಾಕತ್ತೇನಂದ್ರ ಅಂತಂದು ಅನ್ಕೊಂಡಿದ್ದಾರೆ. ನೋಡ್ರಿ, ಒಂದು ಹುಳ ಇಲ್ಲ ಏನಿಲ್ಲ, ಎಷ್ಟು ಮಸ್ತ್ ಅದಾವ್ರಿ ಬೆಳ್ಳಗೆ. ಈ ಕಡೆ ನೀರ ಹಾಕೊಳಕತ್ತೀನಿ ರೀ ನಾನು. ಅದೇ ನೋಡ್ರಿ, ಅದೇ ನೀರು ತೊಗೊಂಡೇನಿ ರೀ, ನೀರ ಹಾಕೊಳಕತ್ತೀನಿ ರೀ ಅದು. ಯಾಕಂದ್ರೆ ಕಟ್ ಮಾಡೇ ನಾನು ಒಗ್ಗರಣೆ ಕೊಟ್ರಾತ ಅಂತಂದು ಕಟ್ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಒಂದೊಂದು ಕೆಟ್ಟಿದ್ದು ಬರ್ತಾವ್ರಿ ಮುಳಗಾಯಿ. ಅದಕ್ಕೆ ಫಸ್ಟ್ ಇವು ನೋಡ್ಕೊಂಡು ಆಮೇಲೆ ಒಗ್ಗರಣೆ ಹಾಕಿದ್ರ ಆತ ಅಂತಂದು ಅನ್ಕೊಂಡು ಈಗ ಅದಕ್ಕೆ ಕಟ್ ಮಾಡಕ್ಕೆ ನಿಂತ್ಕೊಂಡಾರ ಇದನ್ನ. ಇವು ಅರ್ಧ ಕಿಲೋ ಅದಾವ್ರಿ, ಬಟ್ ಜಾಸ್ತಿ ಆಗ್ಬಿಡ್ತಾವ್ರಿ ಪಲ್ಯ. ಸೊ ನೋಡಿ ಅದ್ರಾಗ ಸ್ವಲ್ಪ ಮಾಡ್ತೀನಿ ರೀ.
बाहर नहीं जाना। पाप है। मार नहीं बा आया तो गाड़ी का पर नहीं लेना तुम्हें।
ಸೊ ನೋಡ್ರಿ ಫ್ರೆಂಡ್ಸ, ಇಷ್ಟು ಸಾಕ್ರಿ. ಇನ್ನೂ ಒಂದು 6 ಉಳ್ದಾವ್ರಿ, ಸಾಕ್ರಿ. ಯಾಕಂದ್ರೆ ಪಲ್ಯಗ ಇದು ಮಸಾಲೆಗೆ ಈ ಪಲ್ಯ ಕರೆಕ್ಟ್ ಆಕೈತ್ರಿ. ಇದ್ರಾಗ ನೀವು ಉಪ್ಪು ಹಾಕಿ ನೀರಾಗ ಹಾಕಿದ್ರೂ ಇನ್ನೂ ಚಲೋ ರೀ. ಯಾಕಂದ್ರೆ ಕರ್ರಗೆ ಬೀಳೋದಿಲ್ಲ ರೀ ಇವು ಮುಳಗಾಯಿ, ಜಾಸ್ತಿ ಜಲ್ದಿ ಕರ್ರಗಾಗ್ಬಿಡ್ತಾವ್ರಿ. ಅದ್ರ ಸಂಬಂಧ ನಾ ಸದ್ಯಕ್ಕೆ ಈಗ ಮಾಡೇ ಬಿಡ್ತೇನೆ ಅನ್ರಿ ಪಲ್ಯ. ಏನು ಉಪ್ಪು ಇಲ್ಲ ಏನು ಹಾಕಿಲ್ರಿ.
ಫ್ರೆಂಡ್ಸ್, ಇದು ನೋಡ್ರಿ, ಈಗ ಪಲ್ಯ ಮಾಡೋದು ನಾನು ಸೇಮ್ ಈಗ ಇದು ಹೀರೆಕಾಯಿ ಪಲ್ಯ ಮಾಡಿದ್ನಲ್ರಿ, ಅದ ಸೇಮ್ ರೀ. ಯಾಕಂದ್ರೆ ಇದಕ್ಕೂ ಒಬ್ಬೊಬ್ಬರು ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾರ್ರಿ. ಸೊ ಈಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತಿಲ್ರಿ, ಖಾರ ಪುಡಿ ಹಾಕಿ ಸೇಮ್ ಅದು ಹೆಂಗೆ ಮಾಡೇನಿ ಪಲ್ಯ ಅದ ಸೇಮ್ ಮಾಡ್ತೀನಿ ರೀ. ಇದಕ್ಕೆ ಈ ಪಲ್ಯಗೂ ಮಸಾಲೆ ಹಾಕಿ ಮಾಡಿದ್ರೆ ಇನ್ನೂ ಚಲೋ ಆಗ್ತೈತ್ರಿ ಪಲ್ಯ. ಇದು ಏನ್ರಪ್ಪ ಅದು ತೆಂಗಿನಕಾಯಿ ಒಂದು ಇರ್ಲಿಲ್ಲ ರೀ, ಅದ್ರ ಸಂಬಂಧ ಮಾಡಿಲ್ರಿ. ಇದು ನೋಡ್ರಿ, ಇದಕ್ಕೆ ಸಾಸ್ವೆ ಜೀರಿಗೆ ಏನು ಹಾಕಂಗಿಲ್ರಪ್ಪ, ಮನ್ಯಾಗ ಜಾಸ್ತಿ ತಿನ್ನಂಗಿಲ್ರಿ, ಅದ್ರ ಸಂಬಂಧ. ಎಲ್ಲಾರ್ಗಿಂತ ನಾನ ತಿನ್ನಂಗಿಲ್ರಿ ಸಾಸ್ವೆ. ಈಗ ಅದಕ್ಕೆ ಸಾಸ್ವೆ ಹಾಕಿದ್ರೆ ಇನ್ನೂ ಚಲೋ ರೀ, ಬಟ್ ನನಗೂ ಜಾಸ್ತಿ ಹೋಗಂಗಿಲ್ಲಲ್ರಿ. ನಾ ತಿನ್ನಲ್ಲ ಅಂತ ನನ್ನ ಮಕ್ಕಳು ತಿನ್ನಂಗಿಲ್ರಿ, ಅವು ಅರಸ್ಕೊಂತ ಕುಂತ್ ಬಿಡ್ತಾವ್ರಿ. ನೋಡ್ರಿ, ಎಲ್ಲ ಹಾಕೇನಿ. ಈಗ ಹೈ ಫ್ಲೇಮ್ದಾಗ ಇಟ್ಟು ಪಟ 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 ಅಂತಂದು ಬೇಸನ್ರಿ ಇದಕ್ಕೆ. ಫ್ರೆಂಡ್ಸ ನೋಡ್ರಿ, ಈಗ ಒಗ್ಗರಣೆ ಹಾಕೇನ್ರಿ ಪಲ್ಯ. ಈಗ ಮುಳಗಾಯಿನ ಹಾಕೊಂಡ್ ಹಾಕ್ತೇನ್ರಿ. ನೋಡ್ರಿ, ಈಗ ಹಾಕಿ ಎಲ್ಲ ಮಸಾಲೆ ಮಿಕ್ಸ್ ಆಗುವಂಗ ಕಲ್ಸನ್ರಿ. ಕಲಸಿ ನೀರು ಹಾಕಿ ಇದಕ್ಕೂ ಕುದಿಯಾಕ ಇಟ್ಬಿಟ್ರೆ ಆಮೇಲೆ ನಾವು ಹುಣಸೆ ಹಣ್ಣಿನ ಹುಳಿ, ಆಮೇಲೆ ಖಾರ ಪುಡಿ ಎಲ್ಲ ಹಾಕೊಳ್ಳೋಣ್ರಿ, ಬೆಲ್ಲ. ಸೊ ಬೆಲ್ಲನೂ ಹಾಕ್ಬೇಕು, ಬೆಲ್ಲ ಹಾಕಿದ್ರೆ ಮಸ್ತ್ ಆಕೈತ್ರಿ ಪಲ್ಯ. ಎಲ್ಲಕ್ಕಿಂತ ಜಾಸ್ತಿ ನನ್ನ ಫೇವ್ರೇಟ್ ಪಲ್ಯ ಇದು. ಯಾವಾಗಲೂ ಸಣ್ಣಕ್ಕಿದ್ದಾಗಿಂತನೂ ಈ ಪಲ್ಯ ಮಾಡಿದ್ರನ ಅಷ್ಟು ಇಷ್ಟಪಡ್ತೇನೆ ರೀ ನಾನು. ರೊಟ್ಟ್ಯಾಗ ಹಸಿ ಹೂ ತಿನ್ಬೇಕ್ರಿ, ಇವು ಸಣ್ಣ ಸಣ್ಣ ಎಳೆ ಇರ್ತಾವಲ್ರಿ, ರೊಟ್ಟ್ಯಾಗ ಹಂಗ ತಿನ್ಬೇಕ್ರಿ. ಆಮೇಲೆ ಬಡ್ತಾ ಮಾಡ್ತಾರ್ರಿ, ಇದ್ರ ಸುಟ್ಟಿ ಬಡ್ತಾ ಮಾಡ್ತಾರ. ಅಂದ್ರೆ ನಮ್ಮ ಸೈಡ್ ಬಡ್ತಾ ಅಂತೀವ್ರಿ, ಈ ಹಳ್ಳಿ ಸೈಡ. ಅದನ್ನೂ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕೈತ್ರಿ. ಸುಟ್ಟಿ, ಅದಕ್ಕೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತುರ್ದಿದ್ ಕೊಬ್ಬರಿ, ಆಮ್ಯಾಗ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಚಲೋತ್ತಾಗಿ ಮಿಕ್ಸ್ ಮಾಡಿ ತಿಂದ್ರಂತೂ ಅದಕ್ಕೆ ಉಪ್ಪು ಹಾಕಿ ಸೊ ನೀವೇ ಬಿಡಂಗಿಲ್ರಿ, ಅಷ್ಟು ಚಲೋ ಆಗ್ತೈತ್ರಿ ಅದು. ರೊಟ್ಟ್ಯಾಗಂತೂ ಸೂಪರ್ ಕಾಂಬಿನೇಷನ್ ರೀ. ಈಗ ಇದಂತ್ರ ಪಲ್ಯ ಮಿಕ್ಸ್ ಮಾಡೇನ್ರಿ. ಈಗ ನೀರು ಹಾಕ್ತೇನ್ರಿ ಅದಕ್ಕೆ. ಒಂದು ಕೊಡ ನೀರು ಹಾಕಿ ಕುದಿಯಾಕ. ಒಂದು ಕೊಡ ಅಂದ್ರೆ ಒಂದು ಕೊಡ ಅಲ್ರಿ. ಈಗ ಇದಕ್ಕೆ ಎಷ್ಟು ಬೇಯ್ತಾವ ಅಷ್ಟನ್ನ ನಾನು ಈಗ ನೀರು ಹಾಕಾಕತ್ತೇನ್ರಿ ಇದಕ್ಕೆ. ನೋಡ್ರಿ, ಇಷ್ಟು ಸಾಕು, ಕರೆಕ್ಟಾಗಿ ಬೆಂತಾವ್ರಿ. ಇಷ್ಟು ಹಾಕ್ಬಿಟ್ರಿ. ಈಗ ಇದಕ್ಕೆ ಮುಚ್ಚಿ ಇಟ್ಬಿಡನ್ರಿ. ಆಮ್ಯಾಗ ನಾವು ಉಳ್ಕಿದ್ದನ್ನ ಹಾಕೊಳ್ಳೋಣ್ರಿ.
ನೋಡ್ರಿ, ಪಲ್ಯ ಈಗ ಮುಚ್ಚಿಟ್ಟಿದ್ದಾರೆ ಫ್ರೆಂಡ್ಸ. ಈಗ ಕುದಿಯಾಕತ್ತೈತ್ರಿ ಪಲ್ಯ. ಸೊ ಈ ಕಡೆ ಕಟ್ಟಿನ ಸಾರು ಮಾಡಿದ್ದಾರಪ್ಪ. ಕಟ್ಟಿನ ಸಾರು ರೆಸಿಪಿನ ತೋರಿಸಿಲ್ರಿ ಮಧ್ಯಾಹ್ನ. ಸ್ವಲ್ಪ ಅರ್ಬಿ ಅಂತೂ ಸಿಕ್ಕಾಪಟ್ಟೆ ಇದ್ದೂರಪ್ಪ, ಒಂದು ಐದಾರು ಹಗ್ಗ ಆಗ್ತಿದ್ವ ಏನ್ರಿ ಗೊತ್ತಿಲ್ಲ, ಅಷ್ಟು ಅರ್ಬಿ ಇದ್ರು. ಒಂದು 7 ಗಂಟೆ ಕುಂತಾಕಿ 9:30 ಏನೋ ಆಗ್ಯಾವ ನೋಡ್ರಿ ಅರ್ಬಿ ಅಷ್ಟು ಇದ್ದು ರೀ. ಅದಕ್ಕೆ ಏನು ಅದ್ರ ಇದ್ರಾಗ ಸುಸ್ತಾಗಿ ಏನು ತೋರಿಸೇ ಇಲ್ರಿ ಇದು ಮಧ್ಯಾಹ್ನ ಮಾಡುವಾಗ. ಸೊ ಕಟ್ಟಿನ ಸಾರು ಇದು. ಆಮ್ಯಾಗೆ ಅನ್ನನ ಅಳ್ಳಾಕಂತಂದು ಬಿಟ್ಟೇವ್ರಿ. ಈ ಕಡೆ ಅನ್ನ ರೆಡಿ ಆಗತೈತ್ರಿ. ಹುಡುಗರು ನೋಡ್ರಿ, ನಮ್ಮ ಸುಮ್ಮು ಅದೇ ಹಂಗೆ ಕುಂಟಾಗತ್ತಾಳ್ರಿ. ಹಾಂ, ಹೆಂಗೆ ಹೆಂಗೆ ಹೊಡಿಬೇಡವಪ್ಪ. ಹಾಂ, ನೋಡ್ರಿ, ಈ ಥರ ನಡ್ಯಾಕತ್ತಾಳ್ರಿ ನಮ್ಮ ಸುಮ್ಮು ನಡ್ಯಾಕತ್ತಾಳ್ರಿ. ಇವ ನೋಡ್ರಿ ಆಡಾಕತ್ತಾನ, ಬರೇ ಉಡಾಳ ಪನ್ರಿ ಇವಂದಂತ್ರ. ಏನು ಉಡಾಳ ಅದನ್ರಿ ಹುಡುಗ. ಬಿಡ ಸೋಗ್ಯಾ ಸೋಗ್ಯಾ, ಇವಂದು ಸೋಗ ಬಾಳ್ರಿ, ಉಡಾಳಪನ್ ಬಾಳ್ರಿ ಇವಂದ. ನೋಡ್ರಿ, ಏನಾರ ಅವು ಪೋಸ್ ಕೊಡೋ ಫೋಟೋ ಇದ್ರ ಇವನ್ ನೋಡಿ ಪೋಸ್ ಕೊಟ್ಟು ಫೋಟೋನ ತೆಗಿಸ್ಕೊರಿ. ಈಗ ತಂದಾನ್ರಿ ಅದು ಹೊಸ ಬಾಲ್ ಇಲ್ಲೇ ಗಿಫ್ಟ್ ಅಂಗಡ್ಯಾಗ. ಸರ್ ನೋಡ್ರಿ, ಈಗ ಪಲ್ಯ ರೆಡಿ ಆತ್ರಿ. ನೋಡ್ರಿ, ಈ ಥರ ಮುಳುಗಾಯಿ ಪಲ್ಯನು ಈ ಥರ ಆಗೈತೆ ನೋಡ್ರಿ ಫ್ರೆಂಡ್ಸ. ಈಗ ಬಂದ್ ಮಾಡ್ತೀನಿ ರೀ. ಇದು ಗಸಿ ಗತೆನ ಮಾಡಾಕತ್ತೀನಿ ರೀ ಇದು ಕೂಡ. ಸೊ ರೊಟ್ಟ್ಯಾಗ ಬೇಕಲ್ರಿ, ಅದ್ರ ಸಂಬಂಧ. ಈಗ ಪಲ್ಯ ಅಂತೂ ಇದು ರೆಡಿ ಆತ್ರಿ, ಎರಡು ಪಲ್ಯ. ಈಗ ರೊಟ್ಟಿ ಒಂದು ಮಾಡ್ಬೇಕ್ರಿ ಅದ್ರ ಟೈಮ. ಫ್ರೆಂಡ್ಸ ನೋಡ್ರಿ, ಜಿಗಿಟ್ ಕುದಿಯಾಕಂತಂದು ಇಟ್ಟೇನ್ರಿ ನೀರು ಹಾಕಿ. ಈಗ ಈ ಕಡೆ ಹಿಟ್ಟು ತೊಗೊಂಡೇನ್ರಿ ರೊಟ್ಟಿ ಮಾಡಾಕಂತಂದೆ. ಈ ರೊಟ್ಟಿ ಮಾಡಿಬಿಟ್ರೆ ಮುಗೀತ್ರಿ ಅಡ್ಗಿನ. ಇದು ಇಷ್ಟೆಲ್ಲ ಅಡ್ಗೆ ಮಾಡಿದ್ದು ಇದು ಈಗ ರಾತ್ರಿ ಇದ್ರಿದು. ಹಗಲಿ ಏನು ಜಾಸ್ತಿ ಅಷ್ಟೇನು ಅನ್ನ ಸಾರು ಮಾಡಿದ್ದಾರೆ, ಅದ ಕಟ್ಟಿನ ಸಾರು ಅನ್ನ ಅಷ್ಟು ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಹಪ್ಪಳ ಕರ್ದೆಲ್ಲ. ಈಗ ನಾನು ಈ ನೀರನ್ನ ಹಾಕ್ಕೊಂತೇನೆ ರೀ. ಈಗ ಬಳತಾತ್ರಿ ಇದು ಕುದಿಯಾಕಂತ. ಇದು ಜಿಗಟಿಗೆ ಎಷ್ಟು ಬೇಕೋ ಅಷ್ಟು ನಾನು ಆ ಹಿಟ್ಟಿಗೆ ತಕ್ಕಂಗೆ ನಾನು ನೀರು ಹಾಕ್ಕೊಳಕತ್ತೀನಿ ರೀ ಈಗ. ಈಗ ಇದಕ್ಕೆ ಸೈಡಿಂದ ನಾವು ಈ ಥರ ಸೊ ಎಲ್ರಿಗೂ ಗೊತ್ತಿರೋ ಮಾತರೆ, ಬಟ್ ತೋರ್ಸೋದೇನೇ ಇಲ್ರಿ. ನಾ ಹೆಂಗೆ ಮಾಡಾಕತ್ತೇನೆ ನಾನು ತೋರ್ಸಾಕತ್ತೇನೆ ರೀ ಅಷ್ಟೆ. ಸೊ ಯಾರು ಮತ್ತು ಯಾರಿಗೆ ಮಾಡಕ್ಕೆ ಬರಂಗೇ ಇಲ್ಲ ಅಂತಂದು ತಿಳ್ಕೊಬೇಡ್ರಿ. ಯಾಕಂದ್ರೆ ಒಬ್ಬೊಬ್ಬರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ ರೀ. ಅದ್ರ ಸಂಬಂಧ ಪಾಸಿಟಿವ್ ಆಗಿ ಒಂದು ಸ್ವಲ್ಪ ಯೋಚನೆ ಮಾಡಿರಿ. ನಾವು ಹೆಂಗೆ ಮಾಡಾಕತ್ತೇವೆ ಅನ್ನೋದು ನಾನು ಅಷ್ಟೇ ತೋರ್ಸಾಕತ್ತೇನೆ ರೀ ಇದ್ರಾಗ. ಎಲ್ಲ ಈಗ ಈ ಥರ ಕಲಸ್ಕೊಂಡಿದ್ದಾತ್ರಿ. ಏ ಆವಾಜ್ ಮಾಡಬೇಡ್ರಮ್ಮ.
ಸಮೀರಾ, ಅವಾಜ್ ಮಾಡಬೇಡ. ನೋಡ್ರಿ, ಈ ಥರ ಕಲಸ್ಕೊಂಡಿದ್ದಾತ್ರಿ. ಈಗ ನಾನು ಸ್ವಲ್ಪ ತಣ್ಣೀರು ತೊಗೊಂಡು ಈ ಕಡೆ ಹಂಚನ್ನು ಇಟ್ಟು ಹೋಗ್ಬಿಡ್ತೇನೆ ರೀ. ಹಂಚನ್ನು ಕಾಯ್ತೈತ್ರಿ. ಈ ಕಡೆ ಹಿಟ್ಟು ಕಲಸ್ಕೊಂಡು ರೊಟ್ಟಿನ ಲಟ್ಸೋದು ಆಕೈತ್ರಿ. ಫ್ರೆಂಡ್ಸ ನೋಡ್ರಿ, ಈಗ ಹಿಟ್ಟನ್ನು ನಾನು ಕಲಸ್ಕೊಂಡೆ ಆತ್ರಿ. ಇಷ್ಟು ಹಿಟ್ಟು ಕಲಸ್ಕೊಂಡೇನ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಕಲಸ್ಕೊಂಡೇನ್ರಿ. ಬೆಳಗ್ಗೆ ಒಂದು ಸ್ವಲ್ಪ ನಾಷ್ಟ ಮಾಡಿದ್ರು ನಡಿತೈತ್ರಿ, ಮಾಡ್ಲಿಕ್ಕೂ ನಡಿತೈತಿ, ಅದ್ರ ಸಂಬಂಧ ಅಂತ. ಈಗ ನೋಡ್ರಿ, ಹಿಟ್ಟನ್ನು ಒಂದು ಸ್ವಲ್ಪ ತೊಗೊಂಡು ಕೈಯಾಗ ನಾದ್ಕೊಂತೀನಿ ರೀ. ನಾವು ಜಾಸ್ತಿ ಅಷ್ಟೇನು ದಪ್ಪನೂ ಇಲ್ರಿ, ಅಷ್ಟು ತೆಳ್ಳಗೂ ಇಲ್ರಿ, ಒಂದು ಮೀಡಿಯಮ್ ಸೈಜ್ನಾಗ ನಾನು ಲಟ್ಟಿಸ್ಕೊಂತೀನಿ ರೀ ಇದನ್ನ ರೊಟ್ಟಿನ. ಆ್ಯಕ್ಚುಲಿ ನಾವು ಮಾಡೋದು ತೆಳ್ಳಗನ ಮಾಡ್ತೀವಿ ರೀ. ಒಂದೊಂದು ಸಲ ಸ್ವಲ್ಪ ಏನು ಮೀಡಿಯಮ್ ಸೈಜ್ ಅಷ್ಟೇನು ತೆಳ್ಳಗೆ ಏನು ಲಟ್ಟಿಸ್ಕೊಂತ ಕುಂದ್ರಲಿ ಅಂತಂದು ಮತ್ತು ಇದ್ರಲ್ಲೇನ ದಪ್ಪನ ಲಟ್ಟಿಸ್ಬಿಡ್ತೇನೆ ರೀ. ನೋಡ್ರಿ ಫ್ರೆಂಡ್ಸ, ಈಗ ಒಂದು ಚೂರು ಹಿಟ್ಟು ಹಚ್ಕೊಂಡು ಈಗ ಈ ಥರ ರೌಂಡಾಗಿ ನಾವು ಲಟ್ಟಿಸ್ಕೋಬೇಕ್ರಿ. ಇದು ನಾವು ಎಷ್ಟು ಚಲೋತ್ನಾಗ ನಾದ್ಕೊಂತೀವಿ ಅಷ್ಟು ಚಲೋ ನಮ್ಗೆ ರೊಟ್ಟಿ ಆಗ್ತಾವ್ರಿ ಇವು. ಇಲ್ಲಂದ್ರೆ ಏನಾಗ್ತಾವಂದ್ರೆ ಸೈಡ್ದಾಗ ಸೀಳ್ಕೊಂತ ಬಂದ್ಬಿಡ್ತಾವ್ರಿ ಇವು ರೊಟ್ಟಿ. ಅದ್ರ ಸಂಬಂಧ ಚಲೋತ್ನಾಗ ನಾದ್ಕೋಬೇಕ್ರಿ. ಅಷ್ಟು ತೆಳ್ಳಗಂತ್ರು ನಡೆಯಂಗೆ ಇಲ್ರಿ ಅದಕ್ಕೆ. ಸ್ವಲ್ಪ ಇದು ಹಿಟ್ಟು ಗಟ್ಟಿಯಾಗೇ ಇರ್ಬೇಕ್ರಿ ಯಾವಾಗಲೂ. ನೋಡ್ರಿ, ರೊಟ್ಟಿ ರೆಡಿ ಆತ್ರಿ. ಈಗ ಕೈಲಿ ತಕ್ಕೊಂತೇನೆ ಈ ಥರ, ಈ ಥರ ತಕ್ಕೊಂಡು ನೋಡ್ರಿ, ಈ ಥರ ಹಂಚ್ನಾಗ ಹಾಕೊಂಡು ಬಿಡ್ಬೇಕು. ಸ್ವಲ್ಪ ನೀರು ತೊಗೊಂಡು ಒಂದು ಅರ್ಬಿಯಿಂದ ನಾವು ಈ ಥರ ಹಚ್ಕೋಬೇಕ್ರಿ. ಇದು ಗ್ಯಾಸ್ ಅಯ್ಯೋ ನೋಡ್ರಿದ ನಂದು ಬಳ್ಳ ಹತ್ಕೊಂತ್ರಿ ಅಲ್ಲ. ಈ ಥರ ನಾವು ಮೆಲ್ಸಕ್ಕೆ ಹಚ್ಕೋಬೇಕ್ರಿ. ಯಾಕಂದ್ರೆ ಒಂದೊಂದು ಸಲ ರೊಟ್ಟಿ ಏನಾಗ್ತೈತೆ ಅಂದ್ರೆ ಅರ್ಬಿಗೆ ಹಿಡ್ಕೊಂಡು ಬಿಡ್ತೈತ್ರಿ, ಅದು ಹರ್ದ ಬಿಡ್ತೈತ್ರಿ ರೊಟ್ಟಿ. ನೋಡ್ರಿ, ಈ ಥರ ಹಚ್ಕೊಂಡೇನ್ರಿ. ಈಗ ನಾನು ಗ್ಯಾಸ್ನ ಹೈ ಫ್ಲೇಮ್ದಾಗ ಇಡ್ತೀನಿ ರೀ. ಹೈ ಫ್ಲೇಮ್ದಾಗ ಇಟ್ಟು ಆ ಕಡೆ ಅದು ಬೇಯ್ಲಿರಿ, ಇನ್ನೊಂದು ರೊಟ್ಟಿನ ಈ ಕಡೆ ರೆಡಿ ಮಾಡ್ಕೊತೇನೆ ರೀ ನಾನು. ಅದೇ ಇನ್ನೂ ಬೇಯ್ಬೇಕ್ರಿ, ಯಾಕಂದ್ರೆ ತವಿ ಈಗ ಒಂದೇದಲ್ರಿ, ಅದ್ರ ಸಂಬಂಧ ಈಗ ಅಲ್ಲಿ ತನಕ ಅಂದ್ರೆ ನಾನು ಒಂಚೂರು ಆದ್ರೆ ಒಂದು ಸ್ವಲ್ಪ ಹಿಟ್ಟು ಇದು ರೊಟ್ಟಿನಾರ ಲಟ್ಟಿಸ್ಕೊಂತೇನೆ ರೀ.
ಈಗ ನೋಡ್ರಿ, ಇದು ಆಗೈತಿ. ಸೊ ಈಗ ನಾನು ಕೈಲಂತೂ ಮಾಡಕ್ಕೆ ಆಗ್ತೈತ್ರಿ, ಬಟ್ ಕೈ ಸುಟ್ಕೊಂಡು ಬಿಟ್ರೆ ಮತ್ತು ನಮ್ಮ ಬಿಟ್ಟು ಮಾಡ್ರೆ ಯಾರಾದ್ರ ರೀ. ಅದ್ರ ಸಂಬಂಧ ನಾನು ಸ್ವಲ್ಪ ಇದ್ರಲ್ಲೇನ ಚುಚ್ಗಾಲಿಂತ್ರ ತೆಗಿತೇನೆ ರೀ. ಈಗ ಬಲಗೈಯಿಂದನ ಕೆಲಸ ಎಲ್ಲ ಮಾಡ್ತೀವಿ ರೀ. ಅದನ್ನ ಸುಟ್ಕೊಂಡು ಕುಂತಂದ್ರೆ ಮುಗೀತು ನಮ್ಮ ಭಾಳ. ನಮಗೆ ಬಿಟ್ರೆ ಮನ್ಯಾಗ ಮಾಡ್ರೆ ಯಾರು ಇರಂಗಿಲ್ಲ ರೀ. ಅದ್ರ ಸಂಬಂಧ ಸ್ವಲ್ಪ ಚುಚ್ಗಾನ ಜಾಸ್ತಿ ನಾನು ಯೂಸ್ ಮಾಡ್ತೀನಿ ರೀ. ಮೊನ್ನೆದು ಹಿಂಗಾಗಿ ಎಲ್ಲೇ ಸುಟ್ಟಿತ್ತು ನೋಡ್ರಿ, ಇದೆಲ್ಲ ಕೈ ಸುಟ್ಟಿತ್ತು ರೀ ಈ ಕಡೆ. ಈಗ ಆರಾಮಾಗೈತ್ರಿ ಇದು. ಲಟ್ಸುವಾಗ ಇದು ಹಂಚು ಹತ್ತಿ ಬಿಡ್ತಪ್ಪ ಎಂಥ ಪರಿ. ಈಗ ನೋಡ್ರಿ, ಇನ್ನೂ ರೊಟ್ಟಿ ರೆಡಿ ಆಗಿಲ್ರಿ. ಇದು ಬೇಸ್ ಬಂದಿಲ್ರಿ, ಆಗಲೇ ರೆಡಿ ಆತು ರೊಟ್ಟಿ. ಈಗ ಇದು ಒಂದು ಬೇಯಿಸ್ಬೇಕು. ಇದಕ್ಕೆ ನಾನು ಒಂದು ಒಗ್ದಿದ್ದು ಒಂದು ಅರ್ಬಿ ತೊಗೊಂಡೇನಿ ರೀ, ಯಾಕಂದ್ರೆ ಒಂದು ಸ್ವಲ್ಪ ರೊಟ್ಟಿನ. ಈಗ ನೋಡ್ರಿ, ಇದು ಈ ಥರ ಹೊಳ್ಸಿ ಹಾಕ್ಕೊಂಡು ಈಗ ಅರ್ಬಿಲೇ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊತೀನಿ ರೀ ನಾನು. ಯಾಕಂದ್ರೆ ಇವು ಅಷ್ಟಿನೂ ಒಂದು ಸ್ವಲ್ಪ ದಂಡಿ ಇರ್ತಾವಲ್ರಿ, ಹಸಿ ಬಿಸಿ ಇರ್ತಾವ್ರಿ. ಅದ್ರ ಸಂಬಂಧ ಒಂದು ಅರ್ಬಿ ಸಹಾಯದಿಂದ ನಾನು ಈ ಥರ ಕೈಲಿನೂ ಮಾಡ್ತಾರ್ರಿ, ಬಟ್ ಕೈಲೇ ಹಸಿ ಬಿಸಿ ಆಗ್ತಿರ್ತಾವ್ರಿ. ಅದ್ರ ಸಂಬಂಧ ನೋಡ್ರಿ, ಈ ಥರ ಹಸಿ ಬಿಸಿ ಆಗ್ತಾವ್ರಿ ಕೈಲೇ ನಾವು ಮಾಡಕ್ಕೆ ಹೋದ್ರೆ. ಫ್ರೆಂಡ್ಸ ನೋಡ್ರಿ, ಫೈನಲಿ ನಾನು ಅಂತೂ ರೊಟ್ಟಿ ಆದವು ರೀ. ಈಗ ರೊಟ್ಟಿ ಮಾಡಿದ್ರಿ ಇಷ್ಟು ಹಾಕೊಂಡೆ ಈಗ ಊಟಕ್ಕೆ ಕೊಡ್ತೇನೆ ರೀ. ಊಟದ ಟೈಮ ಆಗಿಬಿಟ್ಟೈತ್ರಿ. ಫ್ರೆಂಡ್ಸ ನೋಡ್ರಿ, ಈಗ ಊಟಕ್ಕೆ ಹಾಕ್ಕೊಡಕತ್ತೀನಿ ರೀ. ಇದಂತ್ರ ನಂಗೆ ನೋಡ್ರಿ, ನಂಗೆ ಹಾಕ್ಕೊಂಡೀನಿ. ಫ್ರೆಂಡ್ಸ ನೋಡ್ರಿ, ಎಲ್ಲರೂ ಬರ್ರಿ ಊಟ ಮಾಡನ್ರಿ. ಮತ್ತು ಇವತ್ತಿನ ನನ್ನ ವಿಡಿಯೋ ಏನು ಮಾಡಾಕತ್ತೀನಿ ರೀ ಫ್ರೆಂಡ್ಸ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಭಾಳ ಹೆಲ್ಪ್ ಆಗುತ್ತೆ ರೀ ಫ್ರೆಂಡ್ಸ. ಈಗ ಫಸ್ಟ್ ಊಟ ಮಾಡೋಣ್ರಿ, ಹೊಟ್ಟೆನ ಹಸ್ತೈತಿ. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.